ಹೀಗು ಸಿಗಿಡಿಕೆ ನಾವು ಕೊಟ್ಟಿದ ಭಿಕ್ಷದಿಂದ ನೀ ಆಡ್ಸ್ ಬಂದಳು আপটালে <Gã> আপটালে! मेरा गंगा मैया की जय हो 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 ಮೊಟ್ಟ ಮೊದಲಿಗೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಗಳಿಗೆ ನನ್ನ ಹಣೆ ಮಾಡಿದ ಈ ಒಳ ಮೀಸಲಾತಿಯಲ್ಲಿ ನಮ್ಮ ನಾಲ್ಕು ಸಮುದಾಯಗಳಿಗೆ ಏನು ಅನ್ಯಾಯ ಆಗಿದೆ ಈ ಅನ್ಯಾಯಗಳನ್ನ ಸರಿಪಡಿಸ್ಬೇಕಂತೇಳಿ ಇವತ್ತೆ ನಾವು ಹೋರಾಟದ ಮುಖಾಂತರ ಈ ಮನೆಯನ್ನು ಕೊಡಕ್ಕೆ ಬಂದಿದ್ದೀವಿ ಎಲ್ಲ ತಾಂಡಗಳಿಂದ ಓಣಿಗಳಿಂದ ನಮ್ಮ ಎಲ್ಲ ಸಮುದಾಯದ ಜನ ತಾವು ಬಂದಿದ್ರಿ ಮೊಟ್ಟ ಮೊದಲಿಗೆ ನಾನು ತಮ್ಮ ಪಾದಗಳಿಗೆ ನನ್ನ ಹಣೆ ನಮಸ್ಕಾರಗಳನ್ನು ನಮಸ್ಕಾರ ನಾನು ಹೇಳುತ್ತಾ ಆತ್ಮೇರೆಲ್ಲರಿಗೂ ಗೊತ್ತಿರಲಿ ನಾವು ಇವರ ಹತ್ರ ಕೇಳ್ತಾ ನಮ್ಮ ಭಿಕ್ಷೆ ಅಲ್ಲ ಇದು ಹಕ್ಕ ಸಂವಿಧಾನ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನ ಆ ಸಂವಿಧಾನದ ನಿಟ್ಟಿನಲ್ಲಿ ನಾವು ಕೇಳ್ತಾ ಇದೀವಿ ನಾವು ಒಳ ಮೀಸಲಾತಿಯ ವಿರೋಧಿಗಳಲ್ಲ ಕೆಲವು ಜನ ನಾವು ಒಳ ಮೀಸಲಾತಿಗೆ ನಾವು ವಿರೋಧ ಮಾಡ್ತಾ ಇದೀವಿ ಅಂತ ಹೇಳಿ ಕೆಲವೊಂದು ಪೋಸ್ಟರ್ ಗಳು ಹಾಕ್ತಾ ಇದ್ದಾರೆ ನಾವ್ ಹೇಳ್ತಾ ಇದೀವಿ ಎರಡು ಸಾವಿರದ ಮೂವತ್ತು ವರ್ಷಗಳ ಹಿಂದೆ ಎರಡು ಸಾವಿರದ ನಡೆದು ಇಲ್ಲಿವರೆಗೆ ಸದಾಶಿವ ಆಯೋಗ ಅಂತೇಳಿ ಮಾಡಿದ್ರು ವಿಷಯ ಇದೆ ಸದಾಶಿವ ಆಯೋಗದಲ್ಲಿ ಆ ವರ್ಷಿ ಸುಳ್ಳು ಅಂತೇಳಿ ನಮ್ಮ ನಾಲ್ಕು ಸಮುದಾಯಗಳು ಮೂವತ್ತು ವರ್ಷಗಳ ಕಾಲ ಹೋರಾಟ ಮಾಡಿದರ ಪ್ರತಿಫಲವಾಗಿ ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ಏನು ಬಿಜೆಪಿ ಸರ್ಕಾರ ಇತ್ತು ಬೊಮ್ಮಾಯಿ ಸರ್ಕಾರ ಇದ್ದಾಗ ಸದಾಶಿವ ಆಯೋಗನ ರದ್ದು ಮಾಡಿದ್ರು ಇದು ಬಿಜೆಪಿ ಸರ್ಕಾರ ರದ್ದು ಮಾಡಿದ್ರು ನಮಗೆ ಒಂದು ಅನುಕೂಲ ಅಂತ ನಾನು ಭಾವಿಸ್ತೀನಿ ಅದು ಆದ ನಂತರ ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ತಾವೇ ಹಾಕಿದ್ರು ಬೇರೆ ನಮ್ಮ ಸಹೋದರರು ಈ ಸಮುದಾಯಗಳು ಏನು ಟಚೇಬಲ್ ಅಂತ ಹೇಳ್ತೀವಿ ಟಚೇಬಲ್ ಸಮುದಾಯಗಳು ಈ ಸಮುದಾಯಗಳಿಗೆ ನಾವು ಎಸ್ ಸಿ ಪಟ್ಟಿಯಿಂದ ಕೈ ಬಿಡ್ಬೇಕಂತೇಳಿ ಸುಪ್ರೀಂ ಕೋರ್ಟ್ಗೆ ಒಂದು ದಾವೆನ ಹುಡಿದ್ರು ಸುಪ್ರೀಂ ಕೋರ್ಟ್ ಏನಾದರೂ ಒಂದು ಆದೇಶ ಮಾಡಬೇಕು ಅಥವಾ ಏನಾದರೂ ಒಂದು ಟೇಬಲ್ ಏನ್ ಮಾಡ್ತದೆ ಸಂಬಂಧಪಟ್ಟಂತ ಎಸ್ ಸಿ ಎಸ್ ಟಿ ಆಯೋಗದ ಒಂದು ಕಮಿಷನ್ ಇರ್ತದೆ ಕಮಿಷನ್ಗೆ ಪತ್ರ ಬರೆಯುವ ಮುಖಾಂತರ ಪತ್ರ ಬಗ್ ಕೇಳ್ತು ಕರ್ನಾಟಕ ಸರ್ಕಾರದಲ್ಲಿ ಈ ತರ ಒಂದು ಬಂಜಾರ ಭೋವಿ ಕೊರ್ಚಾ ಕೊರ್ಮಗಳನ್ನು ಎಸ್ ಸಿ ಪಟ್ಟಿಯಿಂದ ಹೊರಗೆ ಬಿಡಬೇಕಂತ ಹೇಳಿ ನಮ್ಮ ಒಂದು ಒಂದು ಇದೆ ಅದಕ್ಕೆ ತಮ್ಮ ಅಭಿಪ್ರಾಯ ಹಾಗೂ ಸರ್ಕಾರದ ಅಭಿಪ್ರಾಯ ಕೇಳಿ ನಮಗೆ ತಿಳಿಸ್ಬೇಕಂತೇಳಿ ಆವಾಗ ಎಸ್ ಸಿ ಎಸ್ ಟಿ ಕಮಿಷನ್ ಅವರು ಒಂದು ಲೆಟರ್ ಬರೀತಾರೆ ಸರ್ಕಾರವಾಗ ಬಮ್ಮಯ್ಯ ಅವರು ಮುಖ್ಯಮಂತ್ರಿ ಇರ್ತಾರೆ ನಮ್ಮ ಸಮಾಜದ ಎಲ್ಲ ಹಿಂದಿನ ಎಂ ಎಲ್ ಇದ್ರು ನಮ್ಮ ದೇವಾನಂದ ಚವಾಣ್ ಆಗಿರಬಹುದು ನಮ್ಮ ಪಿ ರಾಜು ಆಗಿರ್ಬಹುದು ಉಮೇಶ್ ಯಾದವ್ ಆಗಿರ್ಬಹುದು ಅವಿನಾಶ್ ಜಾಧವ್ ಆಗಿರಬೇಕು ಪ್ರಭು ಚವ್ವಾಣ ಅವರು ಎಲ್ಲರೂ ಕೂಡ ಹೋಗಿ ಸಿಎಂ ಅವರಿಗೆ ಮನವಿ ಮಾಡಿಕೊಂಡು ಅವರು ಕೈ ಮುಗುದು ಸಾಹೇಬ್ರ ಈ ವರದಿ ಅನ್ಯಾಯ ಮಾಡಿದ್ದಾರೆ ಇದರಲ್ಲಿ ನಾವು ಟಚಬಲ್ ಅಂತ ಹೇಳ್ತಾರೆ ನಮ್ಮ ಸಮಾಜದಲ್ಲಿ ಇವತ್ತು ಕೂಡ ಈಗ ನಾವು ನೋಡಿದ್ರೆ ಎಲ್ಲಾರು ಹಂದಿ ಸಾಕುವಂತ ಪ್ರಕೃತಿ ಅವರು ಅವರು ಒಂದು ಬಾರ್ಗಿ ಮಾಡುವಂತ ಅವ್ರ ಕೆಲಸ ನಮ್ಮ ಕೆಲಸ ಏನು ಭತ್ತ ದೀಪಾವಳಿ ಅವರ ದೀಪಾವಳಿ ದೀಪ ಹಚ್ಚಿ ಬಂಜಾರ ಸಮಾಜ ಏನ್ ಮಾಡ್ತದೆ ದುಡಿ ಹಾಕಿಬಿಡ್ತದ ಎಲ್ಲಿ ಮಹಾರಾಷ್ಟ್ರ ಮಣ್ಣಿನ ಕೆಲಸ ಹೋಗ್ತಾರೆ ಕಬ್ಬಿ ತೋಡಿ ಹೋಗ್ತಾರ ಆ ಕಡೆ ಗೋವಾಕ್ಕೆ ಹೋಗ್ತಾರೆ ಇದೆಲ್ಲ ಮನೆಯವರಿಕೆ ಮಾಡ್ಕೊಂಡು ಮಾಡಿದ ನಂತರ ಮಾನ್ಯ ಬೊಮ್ಮಾಯಿ ಸರ್ಕಾರ ಏನ್ ಮಾಡಿದ್ರು ಒಂದು ಅಲ್ಲೇ ಚೀಫ್ ಸೆಕ್ರೆಟರಿನ ಕರೆದು ಈ ಸಮುದಾಯಗಳಿಗೆ ಬಂಜಾರ ಭೋವಿ ನಮಸ್ಕಾರಗಳು ನಮಸ್ಕಾರಗಳು ನಮಸ್ಕಾರಗಳೊಂದಿಗೆ ಇವತ್ತು ಏನು ಕರ್ನಾಟಕ ಸರ್ಕಾರದಿಂದ ಇವತ್ತು ಮೀಸಲಾತಿಯಲ್ಲಿ ಅನ್ಯಾಯ ಆಗಿದೆ ಆ ಅನ್ಯಾಯವನ್ನು ಸರಿಪಡಿಸಬೇಕಂತ ಹೇಳಿ ಎಲ್ಲ ಮುಖಂಡರುಗಳು ಸೇರಿ ಇವತ್ತು ಬೃಹತ್ ಬಗ್ಗೆ ಮೆರವಣಿಗೆ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸುವ ಮುಖಾಂತರ ಇವತ್ತು ನಮ್ಮ ಆಕ್ರೋಶವನ್ನು ಹೊರಹಾಕಿದ್ದೇವೆ ಇದನ್ನು ಸರ್ಕಾರ ಮಟ್ಟದಲ್ಲಿ ಇರಿದುಕೊಂಡು ಬರ್ತಕ್ಕಂಥ ದಿನಮಾನಗಳಲ್ಲಿ ಈ ನ್ಯಾಯವನ್ನು ಅನ್ಯಾಯವನ್ನು ಸರಿಪಡಿಸದೇ ಇದ್ದರೆ ಅತ್ಯಂತ ಉಗ್ರವಾಗಿ ಹೋರಾಟ ಮಾಡ್ತೇವೆ ಅಂತ ಹೇಳಿ ಈ ಮೂಲಕ ಸರ್ಕಾರಕ್ಕೆ ಸಂದೇಶವನ್ನು ಕೂಡ ಹಲೋ ಹಲೋ ಇವತ್ತು ಒಳ ಮೀಸಲಾತಿ ವಿರೋಧಿ ಹೋರಾಟ ಸಮಿತಿಯ ಪರವಾಗಿ ಹಮ್ಮಿಕೊಂಡಿರುವಂತಹ ಬೃಹತ್ ಹೋರಾಟದಲ್ಲಿ ಆಗಮಿಸಿರುವಂತ ಲಂಬಾಣಿ ಕೊರಚ ಹಾಗೂ ಭವಿ ಸಮಾಜದ ಎಲ್ಲ ನಾಯಕರುಗಳಿಗೂ ಹಾಗೂ ಕಾರ್ಯಕರ್ತರುಗಳಿಗೂ ಹಾಗೂ ಸಮಾಜದ ಮುಖಂಡರುಗಳಿಗೂ ಸ್ವಾಗತ